ನಮಸ್ಕಾರ ರೀ ಎಲ್ಲರಿಗೂ. ಈಗೇನು ಮತ್ತೆ ಸುದ್ದಿ ತೊಗೊಂಬಂದನ್ ಗೊತ್ತೈತೇನ್ರಿ? ರಾಜಕಾರಣಿಗಳು ನೋಡ್ರಿ ಯಾವ್ಯಾವ ಸೋಂಗ ಹಾಕೊಂಬರ್ತಾರೆ. ಮೊದಲಿನ ಕಾಲದಾಗ ಇಪ್ಪತ್ತೈದು ಮೂವತ್ತು ವರ್ಷದಿಂದ ಬಹಿರೂಪಗಾರ ಬರ್ತಿರ್ ಗೊತ್ತೈತೇನ್ರಿ? ಪಾಪ ಸೋಮವಾರದಿಂದ ಶನಿವಾರ ತನಕ ಬರ್ತಿದ್ರು ಅವ್ರು. ಸೋಮವಾರ ಒಂದು ಪಾರಿಜಾತ ಮಾಡ್ತಿದ್ರು, ಮಂಗಳವಾರ ಹನುಮಂತನ ವೇಷ ತೊಡ್ತಿದ್ರು, ಬುಧವಾರ ದಿವಸ ಮತ್ತು ಪಾರ್ವತಿ ಈಶ್ವರ ಆಗ್ತಿದ್ರು, ಗುರುವಾರ ಒಂದು ಬೇರೆ ಆಗ್ತಿದ್ರು, ಶುಕ್ರವಾರ ಒಂದು ಬೇರೆ ಆಗ್ತಿದ್ರು, ಶನಿವಾರ ದಿವಸ ಒಂದು ನೋಟ್ಬುಕ್ ತೊಗೊಂಡು ಬಂದ ನಾವು ಒಂದು ವಾರ ಬಂದ ನಿಮಗೆ ಮನರಂಜನೆದ ಬೀದಿ ನಾಟಕ ಮಾಡಿ ತೋರ್ಸೇವ್ರಿ, ನಮ್ಗೆ ಏನಾರೇ ದಾನ ಧರ್ಮ ಮಾಡ್ರಿ ಅಂಥೇಳಿ ಪಾಪ ತಮ್ಮ ಹೊಟ್ಟಿಪಾಡಿಗಾಗಿ ಒಂದು ಕಲಾ ಪ್ರದರ್ಶನ ಮಾಡಿ ನಮಗೆ ರಂಜಿಸಿ ಒಂದೇನೋ ದಾನ ಧರ್ಮ ನಾವು ಕೊಡ್ತಿದ್ವಿ. ಅದನ್ನ ನೆನಪಿಟ್ಕೋರಿ ಯಾವಾಗಲೂ, ಬೈರೂಪಗಾರದ ಯಾವಾಗಲೂ ಮರಿಬಾರ್ದ್ರಿ. ಯಾಕಂದ್ರೆ ಭಾಳ ಒಳ್ಳೆ ಕಲೆ ಮತ್ತು ಸಾಹಿತ್ಯ ಅವರಲ್ಲಿ ಉಳಿದಿತ್ತು. ಈಗೆಲ್ಲ ಈ ಆಧುನಿಕ ಕಾಲ ಬಂದ ಮೇಲೆ ಎಲ್ಲ ನಶಿಸಿ ಹೊಂಟಾರ. ಈಗ ಅದ್ರ ಜೊತೆ ಏನು ಹೇಳಕ್ಕೆ ಬಂದನ್ ಗೊತ್ತೈತೇನ್ರಿ? ಹಂಗೆ ಬೈರೂಪಗಾರ ಈಗ ಯಾರಾಗ್ಯಾರ ಗೊತ್ತೈತೇನ್ರಿ? ರಾಜಕಾರಣಿಗಳಾಗ್ಯಾರ್ರಿ. ನೋಡ್ರಿ, ರಾಜಕಾರಣಿಗಳ ತಮ್ಮ ಹೋಟ್ ಬ್ಯಾಂಕ್ ಸಲುವಾಗಿ ಯಾವ್ಯಾವಾಗ ಟೊಪ್ಪಿಗೆ ಹಾಕೋತಾರೋ, ಯಾವಾಗ ಯಾವಾಗ ನಮಾಜ್ ಮಾಡ್ತಾರೋ, ಯಾವಾಗ ಯಾವಾಗ ದರ್ಗಾಕ್ಕೆ ಹೋಗ್ತಾರೋ, ಸ್ವಾಮಿಗಳ ಕಡೆ ಹೋಗ್ತಾರೋ, ಪಾದ್ರಿ ಕಡೆ ಹೋಗ್ತಾರೋ, ಕ್ರಿಶ್ಚಿಯನ್ರ ಏನೇನೋ ಸೋಂಗ ಹಾಕಿ ಬೈರೂಪ್ಗಾರ ಆಗಿ ಆಮೇಲೆ ಮತ್ತು ಆ ಜಾತಿಯವ್ರ ಈ ಜಾತಿಯವ್ರ ಈ ಜಾತಿಯವ್ರ ಆ ಜಾತಿಯವ್ರ ಅಂಥೇಳಿ ಈಗ ಹೆಂಗೆ ಬಡ್ದಾಡ್ಕೋತ ಹೊಂಟಾರ ನೋಡ್ರಿ. ನಾ ಇವತ್ತು ಕೆಲವು ಫೋಟೋ ತೋರ್ಸಾಕತ್ತನು. ರಾಜನಾಥ ಸಿಂಗ್ ಇವತ್ತು ರಕ್ಷಣಾ ಮಂತ್ರಿ ನೋಡ್ರಿ, ನಮಾಜದ ಟೊಪ್ಪಿಗೆ ಹಾಕಿ ದರ್ಗಾ ಮುಂದೆ ಹೆಂಗೆ ನಿಂತಾರ ಅದನ್ನು ತೋರ್ಸಾಕತ್ತಾನ. ಇವೆಲ್ಲ ಹಳಿ ಇತಿಹಾಸಗಳು ಕಂಡು ಹಿಡಿಬೇಕು. ಇವಾಗ ಸುಮ್ ಸುಮ್ಮನ ಒಂದೊಂದು ಕ್ಷಣ ಕ್ಷಣಕ್ಕೆ ಇವತ್ತು ಜಗಳ ನಡ್ದಾವ. ಅವ್ನು ಟೋಪಿಗೆ ಯಾಕೆ ಹಾಕಿದ್ದ, ಅವ ಮುಸಲ್ಮಾನ ಆದ, ಇವ್ ಕೊಳ್ಳಾಗ ಕೇಸರಿ ಶಾಲ್ ಹಾಕೊಂಡು ಇವ್ ಹಿಂದೂ ಆದ, ಅವ ಮಠಕ್ಕೆ ಹೋಗಿದ್ದ ಹಿಂದೂ ಇದ್ದ, ದರ್ಗಾಕ್ಕೆ ಯಾಕೆ ಹೋದ ನಮ್ಮವ ಮುಸಲ್ಮಾನ ಆಗಕ್ಕೆ ಹೋಗಿದ್ದಾನೆ ಅಂಥೇಳಿ ನಾವೆಲ್ಲ ಟೀಕಾ ಟಿಪ್ಪಣಿ ಮಾಡಕತ್ತಾರಲ್ಲ ಇವತ್ತೆಲ್ಲರೂ. ಆದ್ರೆ ನಾವು ಟೀಕಾ ಟಿಪ್ಪಣಿ ಮಾಡ್ಕೋತ ಹೆಂಗೆ ನೋಡ್ಕೋತ ಹೋಗುದ್ರಿ ಅವ್ರದ್ದು ಬೈರೂಪಗಾರ ಆಟ. ಆದ್ರೆ ಅವರ ತಮ್ಮ ಹೋಟ್ ಬ್ಯಾಂಕ್ ಸಲುವಾಗಿ ಯಾವಾಗ ಯಾವಾಗ ಏನೇನು ಟೊಪ್ಪಿಗೆ ಹಾಕೋತಾರೋ, ಯಾವಾಗ ಯಾವಾಗ ಏನೇನು ಸೊಂಗ ಹಾಕೋತಾರೋ, ನಮಗೆ ಜನ ಮರಳು ಜಾತ್ರೆ ಮರಳು ಅನ್ನೋದು ನಮ್ಮ ಕಣ್ಣಿಗೆ ಸುಣ್ಣ ಹಚ್ಚಾಕತ್ತಾರ್ರಿ ರಾಜಕಾರಣಿಗಳು. ಇವತ್ತು ನೋಡ್ರಿ, ಬಸವರಾಜ ಬೊಮ್ಮಾಯಿ ಅವರು ಟೊಪ್ಪಿಗೆ ಹಾಕೊಂಡು ನಮಾಜ್ ಮಾಡ್ಯಾರ. ರಾಮುಲು ನೋಡ್ರಿ, ಸೋಮಶೇಖರ್ ರೆಡ್ಡಿ ನೋಡ್ರಿ, ಆಂಧ್ರ ಬಳ್ಳಾರಿ ಅವ್ರು ಮನೆ ಮನೆ ಒಂದು ಮುಸಲ್ಮಾನರ ಬಗ್ಗೆ ಏನೇನೋ ಮಾತಾಡುವಂಥ ವ್ಯಕ್ತಿ ಟೊಪ್ಪಿಗೆ ಹಾಕೊಂಡು ನಮಾಜ್ ಮಾಡುವಂಥ ಫೋಟೋ ತೋರ್ಸಾತ ನೋಡ್ರಿ. ಅಟಲ್ ಬಿಹಾರಿ ವಾಜಪೇಯಿ ನಮ್ಮ ಭಾರತದ ರತ್ನ ಇದ್ದಂಗೆ ಅವರು ಸಹಿತ ಎಲ್ಲ ಧರ್ಮ ಗೌರವ ಮಾಡ್ತಿದ್ರು. ಇವತ್ತು ಬಿ ಜೆ ಪಿ ಆದಾಗ ಅಜಾತ ಶತ್ರು ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಸಹಿತ ಲಕ್ನೋದಾಗ ಉರ್ದು ಎರಡು ಚಂದ ಮಾತಾಡ್ತಿದ್ರು, ಉರ್ದು ಭಾಷೆ ಬರೀತಿದ್ರು. ಅವರು ಸಹಿತ ಟೊಪ್ಪಿಗೆ ಹಾಕಿ ಧರ್ಮದ ಒಂದು ಪ್ರಾರ್ಥನೆದಾಗ ಭಾಗವಹಿಸ್ಯಾರ್ರಿ. ಯತ್ನಾಳ ಸಾಹೇಬ್ರು ಟೊಪ್ಪಿಗೆ ಹಾಕಿದ್ದು ಗೊತ್ತಿಲ್ಲನ್ರಿ? ಅದು ನೋಡ್ರಿ ಫೋಟೋ ತೋರ್ಸಾಕತ್ತಾನ. ಯಡಿಯೂರಪ್ಪ ಸಾಹೇಬ್ರ, ಜಗದೀಶ್ ಶೆಟ್ಟರ್ ಸಾಹೇಬ್ರ, ಸದಾನಂದ ಗೌಡ ಸಾಹೇಬ್ರ, ಇವರೆಲ್ಲರೂ ಸಾಹೇಬ್ರಗೌಡ್ರಿ. ಇವತ್ತು ಮತ್ತೆ ಹಿಂದೂ ಮುಸ್ಲಿಂ ಅಂತೇಳಿ ಗೋಡಿ ಕಟ್ಟಾಕತ್ತಾರ. ಅದರ ಸಲುವಾಗಿ ನಾವು ನಿಮಗೆ ಏನು ವಿನಂತಿ ಮಾಡ್ತೀವಿ ಅಂದ್ರೆ, ನಾವು ಎಲ್ಲರೂ ಕೂಡಿ ಒಂದಾಗಿ ಬಾರ್ಕೋಲ್ ಹಿಡಿದ್ರೆ ಇವರು ಟೊಪ್ಪಿಗೆನೂ ಅಲ್ಲ, ಕೊಳಗ ಶಾಲು ಅಲ್ಲ, ಏನೂ ಹಾಕೊಳ್ಳೋದಿಲ್ಲ ಇವರು, ಓಡೇ ಹೋಗ್ಕಾರ. ನಮ್ಮಿಬ್ಬರಾಗ ಬೆಂಕಿ ಹಚ್ಚಾತಾರ ಇವರು ನೋಡ್ರಿ.
ಯಾವಾಗ ಏನೇನು ಇವ್ರು ಘಟನೆ ಮಾಡ್ತಾರ, ಯಾವಾಗ ಏನೇನು ಇವ್ರ ಒಂದೊಂದು ರೂಪ ತಾಳ್ಕೊಂಬರ್ತಾರ ನಮ್ಮ ಮುಂದೆ, ಜನರನ್ನ ಅನುಕಂಪಗಳಿಸೋ ಸಲುವಾಗಿ ಈ ಸೋಗಲಾಡಿಗಳ ಏನೇನು ಸೋಮಾರಿತನ ಮಾಡಿ ನಮನಿ ಯಮಾರ್ಸತ್ತಾರ ಅದನ್ನು ಸುದ್ದಿ ಹೇಳಕ್ಕೆ ಬಂದೇನೆ. ಒಂದು ಎಂಟತ್ತು ಫೋಟೋ ಅದಾವ ನೋಡ್ರಿ. ಇವರು ಇನ್ನೂ ಇನ್ನೂ ಹಳಿವು ಎಲ್ಲ ತಕ್ಕೋತ್ ಕೂತು ಅಂದ್ರೆ ಭಾಳ ಅದಾವ್ರಿ. ಯಾವಾಗ ಏನೇನೋ ಇವರು ಸೋಂಗ ಹಾಕೊಂಬರ್ತಾರ. ಈ ಸೋಂಗ ಹಾಕೋವ್ರ ನಾವು ಪಂಗನಾಮ ಹಾಕ್ಬೇಕಿರಲ್ಲ. ಅದ್ರ ಸಲುವಾಗಿ ಪ್ರಜ್ಞಾವಂತ ಮತದಾರರ ಮೊದಲು ಎಚ್ಚರಗೊಳ್ಬೇಕು. ನಾವು ರಾಜಕೀಯ ಧುರೀಣರ ಭಾಷಣ ಕೇಳಿ ಅವರಿಂದ ವೈಷಮ್ಯ ಬೆಳೆಯಾಕತ್ತೈತಿ ವಿನಃ ನಮ್ಮ ನಿಮ್ಮಲ್ಲಿ ವೈಷಮ್ಯ ಎಂದೂ ಇಲ್ಲ. ಯಾಕೆ ನಾವು ಅಕ್ಕಪಕ್ಕದಾಗ ನಾವು ಎಷ್ಟು ಸೌಹಾರ್ದತೆ ಅಂದೇವಿ. ಒಂದು ಮುಸಲ್ಮಾನ ಮನ್ಯಾಗ ಏನೋ ಗಲಾಟೆ ಆತು, ಏನೋ ಒಂದು ಅನಾಹುತ ಆತಂದ್ರೆ ಆಂಬ್ಯುಲೆನ್ಸ್ ಕರ್ಸವ್ರ. ಇವತ್ತು ಪಕ್ಕದ ಮನೆ ಹಿಂದೂ ಸಮಾಜದವ್ರು ಬೀಗರು ಬರ್ತಾರೆ ಯಾವಾಗ ರೀ ಗೊತ್ತೈತೇನ್ರಿ? ಸಂಬಂಧಿಕರ ಅಂತಿಮ ಸಂಸ್ಕಾರ ಇರ್ಲಿಕ್ಕೆ ದವಾಖಾನೆದಾಗ ಅಡ್ಮಿಟ್ ಮಾಡಿದಾಗ ಬರ್ತಾರ್ರಿ. ಮೊದಲು ನಮಗೆ ಯಾರು ಆಂಬ್ಯುಲೆನ್ಸ್ ಕರೆಸ್ತಾರೋ ಅವ್ರು ನಮಗೆ ದೇವ್ರು ಹೌದಲ್ರಿ. ಹಂಗಾದ್ರೆ ನಮ್ಮಿಬ್ಬರ ನಡು ಯಾಕೆ ಬೆಂಕಿ ಹಚ್ಚತ್ತಾರ್ರಿ ಇವರ ರಾಜಕಾರಣಿಗಳ? ನಮಗೆ ಎಚ್ಚರಾಗೋ ಸಲುವಾಗಿ ಅವ್ರು ಬೆಂಕಿ ಹಚ್ಚಾಕತ್ತಾರ. ಅವ್ರು ಮಾಡೋದು ಚಲೋನ ಐತಿ, ಅದ್ರ ಸಲುವಾಗಿ ನಾವು ಶಾಣ್ಯರ ಆಗ್ಬೇಕ್ರಲ್ಲ. ನಾವು ಶಾಣ್ಯರ ಆಗ್ಬೇಕಾದ್ರೆ ಇವೆಲ್ಲ ಫೋಟೋ ನೋಡಿ ಶಾಣೆ ಆಗ್ಬೇಕು. ಇವ್ರು ಏನು ಬರ್ತಾರೆ ಸೋಂಗ ಹಾಕೊಂಡ, ನಿಮ್ಮದು ಏನು ಸೋಂಗ ಬಿಂಗ ಎಲ್ಲ ಬೇಡ, ಎಲ್ಲ ಜಾತಿ ಧರ್ಮದವ್ರು ನಿಂದಿರಿಸಿ ನಿಮ್ಮ ಭಾಷಣ ಮಾಡ್ರಿ. ಅಲ್ಲಿ ಹೋದ್ರೆ ಅದನ್ನ, ಇಲ್ಲಿ ಹೋದ್ರೆ ಇದನ್ನ, ಇದೇನು ನಮಗೆ ಅವಕಾಶ ಇಲ್ಲ ಅಂಥೇಳಿ ನಾವು ತೀರ್ಮಾನ ತೊಗೊಂಡು ಅಂದ್ರೇನ್ರಿ, ಭಾರತದಾಗ ನಾವ ದರ್ಬಾರ, ನಮ್ಮದ ಪ್ರಜಾಪ್ರಭುತ್ವ, ನಾವು ಹಾಕಿದ್ದ ಹೋಟಿ ಕಿಮ್ಮತ್ತ ಇವರ ಡೊಂಬರಾಟಕ್ಕೆ ಬಂದ್ ಮಾಡ್ಸೋನು. ಆ ಫೋಟೋ ತೋರ್ಸಾಕತ್ತ ನೋಡ್ರಿ. ನೀವು ನಂಬರ್ ಒನ್ ಚಾನಲ್ ಲೈಕ್ ಮಾಡ್ಬೇಕ್ರಲ್ಲ, ಮತ್ತು ನಿಮಗೆ ನಾವು ವಿನಂತಿನ ಮಾಡ್ಬೇಕ್ರಲ್ಲ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಯೂಟ್ಯೂಬ್ದಾಗೂ ಬರತೈತಿ, ಅಲ್ಲಿಯೂ ಸಬ್ಸ್ಕ್ರೈಬ್ ಆಗ್ರಿ, ವಿಸ್ತಾರವಾಗಿ ಬಳಸೋಣ್ರಿ ಎಲ್ಲರೂ. ನಾವು ನೀವು ಕೂಡಿ ನಿಮಗೆ ಎಂತೆಂಥ ಸುದ್ದಿ ಬೇಕು ಹೇಳ್ರಿ. ನೀವು ವ್ಯಾಟ್ಸಪ್ ನಂಬರ್ ಒಂದು ಕೇಳಾಕತ್ತೀರಿ ನನಗೆ ಪದೇ ಪದೇ. ಇವತ್ತು ವ್ಯಾಟ್ಸಪ್ ನಂಬರ್ ಡಿಸ್ಪ್ಲೇ ಮಾಡ್ತಾನೆ. ಬೀದರ್ದಿಂದ ಮೈಸೂರುವರೆಗೆ ನಿಮ್ಮ ನಿಮ್ಮ ಕ್ಷೇತ್ರದಾಗ ಏನೇನು ಒಳ್ಳೊಳ್ಳೆ ಕಾರ್ಯ ಅದಾವ, ಏನೇನು ಘಟನೆಗಳು ನಡೆದಾವ ಎಲ್ಲನೂ ನೀವು ನನಗೆ ಹಾಕ್ರಿ. ನಾ ಸುದ್ದಿ ಹೇಳಕ್ಕೆ ಭಾಳ ಗೆಟ್ಟಿದನ್ರ, ಮತ್ತು ನನಗೆ ಎಂಟಲ್ಲ ಹತ್ತು ತಾಸು ಕೂತ ಹೇಳಂದ್ರೆ ಹೇಳ್ಕೊತ ಹೋಗ್ಕೊಂತಾನ ಹಂಗೆ. ಆದರೆ ಇತಿಹಾಸದ ದಾಖಲೆ ಪ್ರಕಾರ ಆಧಾರ ಸಹಿತ ಈ ಸುದ್ದಿ ನೋಡಿದ ಮೇಲೆ ನಮ್ಮಲ್ಲಿ ಪ್ರಜ್ಞಾವಂತಿಕೆ ಬರಬೇಕು, ನಮ್ಮಲ್ಲಿ ಪರಿವರ್ತನೆ ಆಗುವಂಥ ಒಂದು ಶಕ್ತಿ ಬರಬೇಕು. ಯಾಕಂದ್ರೆ ಬರೀ ಸುದ್ದಿ ಹೇಳಿದವ ಒಂದು ಎರಡು ಮೂರು ನಿಮಿಷ ನಾವು ನೋಡಿದು ಹೋದು ಬಿಡಪ್ಪ ಅಂತ ಬೇಡ. ಆ ಸುದ್ದಿದಿಂದ ಒಂದು ಸ್ವಲ್ಪ ಫಿಲ್ಟ್ರು ಆಗೊಂಡ್ರಲ್ಲ, ಫಿಲ್ಟ್ರ್ ಆಗೋ ಸಲುವಾಗಿ ಕನಿಷ್ಠ ಇಲ್ಲಂದ್ರೆ ಒಂದು ಐವತ್ತರಿಂದ ಅರವತ್ತು ಸುದ್ದಿಗಳು ಎಚ್ಚರಿಕೆ ವಹಿಸೋ ಸಲ ಕೊಟ್ಟನ್ನ. ಈಗ ಒಂದು ಮತ್ತೊಂದು ನಾವೆಲ್ಲ ಒಂದಾಗುವಂಥ ಸುದ್ದಿ ಹೇಳಾಕತ್ತ ನೋಡ್ರಿ. ಆ ಫೋಟೋಗಳು ನೋಡಿ ಎಲ್ಲರೂ ಒಂದಾಗೊಂಡ್ರಲ್ಲ. ಹಂಗಾರ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಲ್ಲ. ಇವ್ರು ಹೆಂಗೆ ಹೆಂಗೆ ಸೊಂಗ ಹಾಕೋತಾರ, ಬಿ ಜೆ ಪಿ ಅವ್ರ, ಜೆ ಜ ಜನತಾ ದಳದವ್ರು, ಕಾಂಗ್ರೆಸ್ ಅವ್ರು ಮೂರು ಮಂದಿ ಕೂಡಿ ಜೆ ಸಿ ಬಿ ಅಂತ ಹೇಳಿಬಿಟ್ರನ ಅವ್ರಿಗೆ. ಅದರ ಸಲುವಾಗಿ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ರಿ, ಲೈಕ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತು ಸುದ್ದಿ ಮತ್ತೊಂದು ಬೇರೆ ತೊಗೊಂಬರ್ತಾನ್ರೆ. ನಮಸ್ಕಾರ.